Saraswati Prabha ಸುದ್ದಿ ಸಮಾಚಾರ ಸರಣಿಯ ಹದಿಮೂರನೇ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಕಂತಿನಲ್ಲಿ ನಾವು ಇತ್ತೀಚೆಗೆ ಕುಂದಾಪುರದ ಸುಣ್ಣಾರಿ ಎಂಬ ಚಿಕ್ಕ ಊರಿನಲ್ಲಿ ಕೌಟುಂಬಿಕ ಶ್ರೇಷ್ಠತೆಯನ್ನು ಉತ್ತೇಜಿಸುವ ದಿವಂಗತ ಮೊಗಬೆಟ್ಟು ಸುಬ್ಬಣ್ಣ ಶಾನ್ಭಾಗ್ ಕುಟುಂಬದ ಐದು ತಲೆಮಾರುಗಳ ವೈಶಿಷ್ಟ್ಯಪೂರ್ಣ ಪುನರ್ಮಿಲನ ಕಾರ್ಯಕ್ರಮ ನಡೆಯಿತು. ಎಲ್ಲರೂ ಅನುಸರಿಸಬಹುದಾದ ಈ ಕಾರ್ಯಕ್ರಮದ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ತಮ್ಮೆಲ್ಲರಲ್ಲಿ ನನ್ನ ವಿನಂತಿ ಎಂದರೆ, ತಾವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿರಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿರಿ. ಬನ್ನಿ ಈಗ ವಿಡಿಯೋವನ್ನು ಆರಂಭಿಸೋಣ. ಕುಟುಂಬದ ಬಗ್ಗೆ ಆಂಗ್ಲ ಭಾಷೆಯಲ್ಲಿ ಒಂದು ಸುಂದರ ದೃಷ್ಟಾಂತವಿದೆ. ಕುಟುಂಬವು ಯಾರೊಬ್ಬರ ರಕ್ತವಲ್ಲ, ಜೀವನದಲ್ಲಿ ನಿಮ್ಮನ್ನು ತಮ್ಮ ಜೀವನದಲ್ಲಿ ಬಯಸುವ ಜನರು ಪ್ರೀತಿಸುವವರ ಗುಂಪು. ನೀವು ಹೇಗಿದ್ದರೂ ನಿಮ್ಮನ್ನು ಒಪ್ಪಿಕೊಳ್ಳುವವರು, ನಿಮ್ಮ ನಗುವನ್ನು ನೋಡಲು ಏನು ಬೇಕಾದರೂ ಮಾಡುವವರು ಮತ್ತು ಏನೇ ಇರಲಿ ನಿಮ್ಮನ್ನು ಯಾವಾಗಲೂ ಪ್ರೀತಿಸುತ್ತಿರುವವರು. ನಮ್ಮ ಹಿರಿಯರಿಗೆ ಇದು ಗೊತ್ತಿತ್ತು. ಆದ್ದರಿಂದ ಕುಟುಂಬದಲ್ಲಿ ಜನನದಂತಹ ಒಳ್ಳೆಯ ಘಟನೆ, ಮದುವೆ, ಮುಂಜಿ, ಹಬ್ಬ ಹರಿದಿನಗಳಲ್ಲಿ ಮಾತ್ರವಲ್ಲ, ಸಾವಿನಂತಹ ಕೆಟ್ಟ ಘಟನೆಗಳು ನಡೆದಾಗಲೂ ಎಲ್ಲ ಸದಸ್ಯರು ಸೇರಬೇಕೆನ್ನುವ ಪರಂಪರೆ ಸಹಸ್ರಾರು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದರು. ಮನುಷ್ಯ ಜೀವಿ ಈ ಭೂಮಿಯ ಮೇಲೆ ಬರುವಾಗ ಒಬ್ಬನೇ ಬರುತ್ತಾನೆ. ತಾಯಿಯ ಗರ್ಭವೆಂಬ ಬ್ರಹ್ಮಾಂಡದೊಳಗೆ ಒಂಬತ್ತು ತಿಂಗಳುಗಳ ಕಾಲ ಬೆಳೆದು ಹೊರಬರುತ್ತಿದ್ದಂತೆ ಅವನಿಗೆ ತಂದೆ, ಅಣ್ಣ, ಅಕ್ಕ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ಅಜ್ಜ, ಅಜ್ಜಿ ಹೀಗೆ ನೂರಾರು ಸಂಬಂಧಿಕರು ಸೃಷ್ಟಿಯಾಗಿ ಬಿಟ್ಟಿರುತ್ತಾರೆ. ಅವರೆಲ್ಲರೂ ಅವನ ಅಥವಾ ಅವಳ ರಕ್ತ ಸಂಬಂಧಿ ಅನಿಸಿಕೊಳ್ಳುತ್ತಾರೆ. ಹಿಂದಿನ ಕಾಲದಲ್ಲಿ ಇವರೆಲ್ಲರೂ ಒಂದೇ ಮನೆಯಲ್ಲಿ ಒಟ್ಟಾಗಿಯೇ ವಾಸಿಸುತ್ತಿದ್ದರು. ಒಬ್ಬರು ಒಬ್ಬರನ್ನು ಗೌರವಿಸುತ್ತಾ ಹಿರಿಯರು ಹೇಳಿದಂತೆ ಭಿನ್ನಾಭಿಪ್ರಾಯ ಇಲ್ಲದೆ ಬದುಕುತ್ತಿದ್ದರು. ಗಟ್ಟಿಯಾಗಿ ಕಟ್ಟಿರುವ ಕಟ್ಟಿಗೆಯ ಹೊರೆಯಂತೆ ಯಾರಿಗಾದರೂ ಅವರ ವಿರುದ್ಧ ಹೋಗಲು ಸಹ ಭಯವಾಗುತ್ತಿತ್ತು. ಆದರೆ ಕಾಲಕ್ರಮೇಣ ಇಂತಹ ಅವಿಭಕ್ತ ಕುಟುಂಬಗಳು ವಿಭಕ್ತವಾಗುತ್ತಾ ಹೋದವು. ಈಗ ಕುಟುಂಬಗಳು ಮೈಕ್ರೋ ಫ್ಯಾಮಿಲಿಗಳಾಗಿವೆ. ಉಗುರಿನಲ್ಲಿ ನಿವಾರಿಸಬಹುದಾದಂಥ ಅದೆಷ್ಟೋ ಸಮಸ್ಯೆಗಳಿಂದ ಅಥವಾ ದುರಾಸೆಯಿಂದ ಪರಸ್ಪರ ದ್ವೇಷ ಹೊಟ್ಟೆಕಿಚ್ಚಿಗೆ ಸಿಲುಕಿ ಕುಟುಂಬಗಳು ಚೂರು ಚೂರುಗಳಾಗಿ ಹೋಗಿವೆ. ಯಾರು ಬೇಕಾದರೂ ಕ್ಷಣ ಮಾತ್ರದಲ್ಲಿ ಅವರನ್ನು ಕಟ್ಟಿಗೆಯಂತೆ ಮುರಿದು ಒಗೆಯಬಹುದು. ಮಾತ್ರವಲ್ಲ, ಹತಾಶೆ, ಖಿನ್ನತೆ, ಬಡತನಗಳಿಂದಲೂ ಒದ್ದಾಡುವ ಕುಟುಂಬಗಳನ್ನು ಬೇಕಾದಷ್ಟು ನಮ್ಮ ಸುತ್ತಲೂ ಕಾಣಬಹುದು.
ಕೌಟುಂಬಿಕ ಜೀವನದಲ್ಲಿ ಇಂತಹ ಕತ್ತಲೆ, ಆತಂಕದ ಛಾಯೆ ಎಲ್ಲೆಡೆಯೂ ಪಸರಿಸುತ್ತಿರುವ ಸಂದರ್ಭದಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಸುಣ್ಣಾರಿ ಎಂಬ ಸಣ್ಣ ಊರಿನಲ್ಲಿ ಎಲ್ಲರಿಗೂ ಮಾದರಿಯಾಗುವಂತಹ, ಎಲ್ಲರೂ ಇದನ್ನು ಅನುಸರಿಸಿ ತಮ್ಮ ಕೌಟುಂಬಿಕ ಬೇರುಗಳನ್ನು ಸದೃಢಗೊಳಿಸಲು ಅವಕಾಶವಿರುವ ಒಂದು ಅಪರೂಪದ ಸ್ವಾಗತಾರ್ಹ ಕಾರ್ಯಕ್ರಮ ನಡೆದಿರುವುದು ನಿಜಕ್ಕೂ ಅಭಿನಂದನೀಯ ಸಂಗತಿ ಎಂದರೆ ತಪ್ಪಾಗದು. ಮೊಗೆಬೆಟ್ಟು ಸುಬ್ಬಣ್ಣ ಶಾನುಭಾಗರ ಒಂಬತ್ತು ಮಕ್ಕಳಲ್ಲಿ ಬದುಕಿರುವ ಇಬ್ಬರು ವಯೋವೃದ್ಧ ಅಕ್ಕ ತಂಗಿಯರ ಮುಪ್ಪಿನ ಆಶೆಯಂತೆ ತಮ್ಮ ಕುಟುಂಬದ ಐದು ತಲೆಮಾರಿನ ಸದಸ್ಯರನ್ನು ಒಂದೆಡೆ ಸೇರಿಸಿ ಸರ್ವರು ಸ್ವಲ್ಪ ಕಾಲವಾದರೂ ಸೇರಿ ಸಂತೋಷದಿಂದ ಕಾಲ ಕಳೆಯಬೇಕೆಂಬ ಕಲ್ಪನೆ ಇರಿಸಿಕೊಂಡು ಮೇ ಹದಿನೇಳರಂದು ಆಯೋಜಿಸಿದ್ದ ಪುನರ್ಮಿಲನ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲೆಲ್ಲೋ ಇದ್ದ ಕುಟುಂಬದ ಎಲ್ಲರನ್ನೂ ಒಂದೆಡೆ ಸೇರಿಸಿ ಪರಸ್ಪರರು ಪರಿಚಯಿಸಿಕೊಳ್ಳುವಂತೆ ಮಾಡಿದ ಈ ಪ್ರಯೋಗ ಶ್ಲಾಘನೀಯವೂ ಆಗಿದೆ. ನೂರಾರು ವರ್ಷಗಳ ಹಿಂದೆ ವ್ಯವಸಾಯ ಚಟುವಟಿಕೆ ಹಾಗೂ ಸಣ್ಣ ಪುಟ್ಟ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದ ಮೊಗೆಬೆಟ್ಟು ಸುಬ್ಬಣ್ಣ ಶಾನ್ಭಾಗ್ ಅವರಿಗೆ ಒಂಬತ್ತು ಮಕ್ಕಳು. ಅವರಲ್ಲಿ ಇಬ್ಬರು ಗಂಡು ಮಕ್ಕಳಾದರೆ ಉಳಿದ ಏಳು ಜನ ಹೆಣ್ಣು ಮಕ್ಕಳು. ಅವರ ಪೈಕಿ ವಯೋಸಹಜವಾಗಿ ಇಬ್ಬರು ಗಂಡು ಮಕ್ಕಳು ಹಾಗೂ ಐದು ಮಂದಿ ಹೆಣ್ಣು ಮಕ್ಕಳು ಸೇರಿ ಏಳು ಮಂದಿ ಈಗಾಗಲೇ ಮೃತಪಟ್ಟಿದ್ದಾರೆ. ಈಗ ಬದುಕಿರುವ ಹೆಣ್ಣು ಮಕ್ಕಳಾದ ತೊಂಬತ್ತಾರು ವರ್ಷದ ನನ್ಯಕ್ಕ ಶಾಂತಾದೇವಿ ಹಾಗೂ ತೊಂಬತ್ನಾಲ್ಕು ವರ್ಷದ ಗುಲಾಬಿಯವರು ಐದು ತಲೆಮಾರುಗಳನ್ನು ಕಂಡಿರುವ ಹಿರಿಯ ಜೀವಿಗಳು. ಒಬ್ಬರು ಧಾರವಾಡದಲ್ಲಿದ್ದರೆ ಮತ್ತೊಬ್ಬರು ಸುಣ್ಣಾರಿಯಲ್ಲಿಯೇ ಇದ್ದಾರೆ. ತಮ್ಮ ತಮ್ಮ ಕುಟುಂಬಿಕರೊಂದಿಗೆ ವಾಸವಿದ್ದಾರೆ. ಅವರಿಬ್ಬರಿಗೂ ಎಲ್ಲೆಲ್ಲೋ ದೂರ ದೂರದಲ್ಲಿರುವ ತಮ್ಮ ಕುಟುಂಬದ ಎಲ್ಲರನ್ನೂ ಒಂದೆಡೆ ಕಾಣುವ ಆಸೆ ಅಭಿಲಾಷೆ. ನೂರಾರು ಕುಟುಂಬಿಕರು ಒಂದೆಡೆ ಸೇರಿ ಬಡವ ಬಲ್ಲಿದರೆಂಬ ಭೇದವಿಲ್ಲದೆ ಕಿರಿಯರಿಗೆ ಹಿರಿಯರನ್ನು ಪರಿಚಯಿಸುತ್ತಾ, ಹರಟೆ ಹೊಡೆಯುತ್ತಾ, ತಮ್ಮ ಬಾಲ್ಯದ ಸ್ಮರಣೀಯ ಘಟನೆಗಳನ್ನು ನೆನೆಯುತ್ತಾ, ಇತರರು ತಮ್ಮನ್ನು ಅಥವಾ ತಾವು ಇತರರನ್ನು ಹಂಗಿಸುತ್ತಿರುವುದನ್ನು ನೆನಪಿಸಿಕೊಂಡು ಕಸಿವಿಸಿಗೊಳ್ಳುತ್ತಾ, ನಗುತ್ತಾ, ಕುಟುಂಬದ ಪ್ರತಿಭಾವಂತರ ಹಾಸ್ಯ, ಸಂಗೀತ, ನಾಟ್ಯವನ್ನು ಆಸ್ವಾದಿಸುತ್ತಾ ಮೈ ಮರೆಯುವಾಗ ದೊರಕುವ ತೃಪ್ತಿ, ಆನಂದ, ಜ್ಞಾನ, ಭದ್ರತಾ ಭಾವ ಮೊಬೈಲ್ನಲ್ಲಿ ರೀಲ್ಸ್ ನೋಡುವಾಗ ಅಥವಾ ಲಕ್ಷಗಟ್ಟಲೆ ಖರ್ಚು ಮಾಡಿ ಫಾರಿನ್ ಟೂರ್ಗೆ ಹೋದಾಗಲೂ ಸಿಗಲಾರದು. ಕುಂದಾಪುರ ತಾಲೂಕಿನ ಕೋಟೇಶ್ವರದಿಂದ ಹಾಲಾಡಿ ಮಾರ್ಗವಾಗಿ ಸಾಗಿದರೆ ಸುಣ್ಣಾರಿ ಎಂಬ ಊರು ಸಿಗುತ್ತದೆ. ಅಲ್ಲಿ ಬೇಳೂರು ಸಮೀಪದ ಮೊಗಬೆಟ್ಟುವಿನ ದಿವಂಗತ ಮೊಗಬೆಟ್ಟು ಸುಬ್ಬಣ್ಣ ಶಾನುಭಾಗ್ ಅವರ ಸುಣ್ಣಾರಿಯ ನಿವಾಸವಿದೆ. ಅಲ್ಲಿಯೇ ಸಮಗ್ರ ಕೌಟುಂಬಿಕರನ್ನು ಒಂದೆಡೆ ಸೇರಿಸುವ ಪರಿಕಲ್ಪನೆಯಲ್ಲಿ ಊರು ಪರವೂರು, ದೇಶ ವಿದೇಶಗಳಲ್ಲಿದ್ದ ಅವರ ಐದು ತಲೆಮಾರಿನ ಸುಮಾರು ಇನ್ನೂರಕ್ಕಿಂತ ಹೆಚ್ಚಿನ ಸದಸ್ಯರನ್ನು ಸೇರಿಸಿ ಎಲ್ಲರಿಗೂ ಸಂಭ್ರಮದ ಸವಿ ಉಣಿಸಲಾಯಿತು. ಕುಟುಂಬವು ಒಂದು ಮರ, ಅದರ ಬೇರುಗಳು ನಮ್ಮ ಸಂಬಂಧಗಳು ಎಂಬ ಗಾದೆಯೇ ಇದೆಯಲ್ಲವೇ?
ಜೀವನದ ಮೊದಲಿಗೆ ಶಿಕ್ಷಣ, ನಂತರ ದುಡಿಮೆ, ಮದುವೆ, ಮನೆ ಮಠ, ಮಕ್ಕಳು, ಅವರ ಮದುವೆ ಮುಂಜಿ ಎಲ್ಲವೂ ಮುಗಿದ ನಂತರ ಮೊಮ್ ಮಕ್ಕಳ ಮೊಮ್ಮಕ್ಕಳ ಅಭ್ಯುದಯವನ್ನು ಕಾಣುವ ಹೆಬ್ಬಯಕೆ ಒಂದೇ ಉಳಿದಿರುತ್ತದೆ. ಇಂತಹದ್ದೇ ಆಶೆ ಹೊಂದಿದ್ದ ಹಿರಿಯ ಜೀವಿಗಳಾದ ನನ್ಯಕ್ಕ ಮತ್ತು ಗುಲಾಬಿಯರೆಂಬ ಅಕ್ಕ ತಂಗಿಯರ ತಮ್ಮ ಐದು ಪೀಳಿಗೆಯ ಸದಸ್ಯರೆಲ್ಲರನ್ನು ಒಟ್ಟಾಗಿ ನೋಡಬೇಕು, ಅವರೊಂದಿಗೆ ಬೆರೆಯಬೇಕು ಎಂಬ ಬಯಕೆಯಂತೆ ಹುಟ್ಟಿಕೊಂಡ ಕಲ್ಪನೆಗೆ ಕುಟುಂಬದವರು ಜೊತೆಯಾದರು. ಮೊದಲಿಗೆ ಕಾರ್ಯಪ್ರವೃತ್ತರಾದವರು ಸುಣ್ಣಾರಿಯಲ್ಲಿರುವ ಸದಾನಂದ ಶಾನುಭಾಗರು. ಅವರೊಂದಿಗೆ ಧಾರವಾಡದ ಉಮೇಶ್ ಪೈಯವರು ಸಹಿತ ಕೈಜೋಡಿಸಿದರು. ನಂತರ ಕುಟುಂಬದ ಹಲವಾರು ಸದಸ್ಯರು ಸೇರಿಕೊಂಡರು. ಸುಣ್ಣಾರಿ ಎಂಬಲ್ಲಿ ಇರುವ ಈಗಿನ ಮನೆಯ ಗೃಹ ಪ್ರವೇಶ ಮೂರು ವರ್ಷದ ಹಿಂದೆ ನಡೆದಿತ್ತು. ಅದರ ವಾರ್ಷಿಕೋತ್ಸವ ಅನ್ನುವಂತೆ ಕಳೆದ ವರ್ಷ ಯಕ್ಷಗಾನ ಬಯಲಾಟ ನಡೆಸಲಾಗಿತ್ತು. ಮನೆಯ ಗೃಹ ಪ್ರವೇಶವಾದ ತೃತೀಯ ವರ್ಷದ ಕಾರ್ಯಕ್ರಮವನ್ನು ವಿಶಿಷ್ಟವಾಗಿ ನೆರವೇರಿಸಬೇಕೆಂಬ ಚಿಂತನೆಯಡಿ ಕಳೆದ ನಾಲ್ಕಾರು ತಿಂಗಳುಗಳಿಂದ ಕುಟುಂಬದವರೆಲ್ಲರ ಪುನರ್ಮಿಲನ ಕಾರ್ಯಕ್ರಮದ ರೂಪರೇಷೆ ಸಿದ್ಧಪಡಿಸಿ ಮೊಗಬೆಟ್ಟು ಸುಬ್ಬಣ್ಣ ಶಾನ್ಭಾಗ್ ಅವರ ಐದು ತಲೆಮಾರಿನ ಇನ್ನೂರಕ್ಕೂ ಅಧಿಕ ಮಂದಿ ಅಂದು ಒಂದುಗೂಡಿಸಲಾಗಿತ್ತು. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಾಗೂ ಅನುಭವಗಳನ್ನು ಕಾರ್ಯಕ್ರಮದ ರೂವಾರಿ ಸದಾನಂದ ಶಾನುಭಾಗರು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಬನ್ನಿ ಕೇಳೋಣ.
ಎಲ್ರಿಗೂ ನಮಸ್ಕಾರ. ನಾನು ಸುಣ್ಣಾರಿಯಿಂದ ಸದಾನಂದ ಶಾನ್ಭಾಗ್ ಅಂತ ಮಾತಾಡ್ತಾ ಇದ್ದೇನೆ. ಇದಕ್ಕೆ ಇದೇ ತಿಂಗಳ ಮೇ ಹದಿನೇಳರಂದು ನಮ್ಮಲ್ಲೊಂದು ವಿಶಿಷ್ಟವಾದ ವೈಶಿಷ್ಟ್ಯವಾದ ಒಂದು ಕಾರ್ಯಕ್ರಮ ನಡೆಯಿತು. ಅದೆಲ್ಲ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಅಂದರೆ ನಮ್ಮ ಅಜ್ಜನವರ ಮಕ್ಕಳು ಏಳು ಹೆಣ್ಣು ಎರಡು ಗಂಡು, ಅವರ ಕೂಡು ಕುಟುಂಬ ಎಲ್ಲುಂಟಂತ ನೋಡಿ ಹುಡುಕಿ ಅವರೆಲ್ಲರನ್ನು ಒಟ್ಟುಗೂಡಿಸಿದಂಥ ಒಂದು ಪುನರ್ಮಿಲನ ಅಂತ ಒಂದು ಕಾರ್ಯಕ್ರಮವನ್ನು ನಾವು ಮೇ ಹದಿನೇಳರಂದು ಸುಣ್ಣಾರಿಯಲ್ಲಿ ಮಾಡಿದ್ದೇವೆ. ನಾವು ಮಾಡಿದಂಥ ಒಂದು ಪ್ರಥಮ ಪ್ರಯೋಗ ಅದು. ಅಂದರೆ ನಮಗೂ ಕೂಡ ಗೊತ್ತಿರಲಿಲ್ಲ ಇಷ್ಟು ಸಕ್ಸಸ್ ಆಗುತ್ತೆ ಅಂತೇಳಿ. ನಾವು ನಮ್ಮ ಆ ದಿನ ನಮ್ಮ ಮನೆಯಲ್ಲಿ ಸೇರಿದಂಥ ಎಲ್ಲರೂ ಜೀವಮಾನದಲ್ಲಿ ಮರೆಯಲಾಗದಂಥ ಒಂದು ಕಾರ್ಯಕ್ರಮ ಅಷ್ಟು ಚೆನ್ನಾಗಿ ನಡೀತು. ಸಾಧಾರಣ ಡಿಸೆಂಬರಿಂದ ನಾವು ತಯಾರಾಗ್ತಾ ಇತ್ತು ಅದೊಂದು ಕಾರ್ಯಕ್ರಮಕ್ಕೆ. ಅದೇ ರೀತಿ ನಮ್ಮ ತಂದೆಯವರ ಕೂಡುಟ್ಟಿದ್ದಾರಲ್ಲ, ಅಂದರೆ ಅವರ ಅಕ್ಕ ತಂಗಿ ಮಕ್ಕಳು, ಅವರ ಅಣ್ಣನ ಮಕ್ಕಳು, ಅಂದರೆ ನಮ್ಮ ದೊಡ್ಡಪ್ಪನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ತುಂಬ ಸಪೋರ್ಟ್ ಅಂದರೆ ಇದರಲ್ಲಿ ಹೆಚ್ಚಿನ ಪಾಲು ನಂದು ಮತ್ತು ಧಾರವಾಡದ ಶಾಂತಕ್ಕ ಅಂತ ಇದ್ದಾರೆ, ನನ್ಯಕ್ಕ, ಅವರ ಮಗ ಉಮೇಶ್ ಪೈ ಅಂತ. ನಮ್ಮಿಬ್ಬರದ್ದು ಒಂದು ಒಂದು ಹೋರಾಟ ಇದು, ಎಲ್ಲರನ್ನು ಒಟ್ಟು ಮಾಡಬೇಕಂತೇಳಿ. ಅಂದರೆ ಸಕ್ಸಸ್ ಆಯಿತು, ನಾವು ಇದರಲ್ಲಿ ತುಂಬ ಸಕ್ಸಸ್ ಆಯಿತು. ಆ ದಿನ ನಡೆದಂಥ ಕಾರ್ಯಕ್ರಮ ನೋಡಿದರೆ ಗೊತ್ತಾಗುತ್ತೆ.
ಎಲ್ಲ ದಿನ ಮಳೆ ಉಂಟು, ಆದರೆ ಆ ದಿನ ಮಳೆ ಇರಲಿಲ್ಲ. ಸಾಧಾರಣ ನಾಲ್ಕು ಗಂಟೆಗೆ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು ಸಂಜೆ. ನಿರಂತರ ಒಂಬತ್ತುವರೆ ಗಂಟೆವರೆಗೆ ನಡೆಯಿತು. ಅದರಲ್ಲಿ ಪ್ರತಿಯೊಬ್ಬರನ್ನು ನಾವು ಅಂದರೆ ಒಂದೊಂದು ಫ್ಯಾಮಿಲಿನ ಸ್ಟೇಜಿಗೆ ಕರೆದು ಅವರ ಪರಿಚಯ ಮಾಡಿಸಿ ಅವರಲ್ಲಿ ಒಬ್ಬರಿಂದ ಒಂದು ಹಿತನುಡಿ, ಅಂದರೆ ನಿಮ್ಗೇನಾದ್ರು ಅನಿಸಿಕೆ ಇದ್ದರೆ ಹೇಳಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತು. ಅದರಲ್ಲಿ ಪ್ರತಿಯೊಬ್ಬರೂ ಅಂದರೆ ತುಂಬ ತುಂಬ ಅಂದರೆ ತುಂಬ ನೆನೆಸ್ಕೊಂಡು ಮಾಡಿದರು. ಇನ್ನೊಂದು ವಿಶೇಷ ಅಂದರೆ ಇಷ್ಟು ಜನ ನಮ್ಮ ತಂದೆಯವರ ಅಕ್ಕದಿಕ್ಕಳು, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಇದ್ರಂತ ನಮ್ಗೆ ಗೊತ್ತಾಗಿದ್ದೆ ಮೊನ್ನೆ ಮೇ ಹದಿನೇಳನೇ ತಾರೀಕಿನಂದು. ಎಲ್ಲರೂ ಬಂದಿದ್ದರು. ಎಲ್ಲ ಎಲ್ಲ ಸುಬ್ಬಣ್ಣ ಶಾನ್ಭಾಗ್ ಫ್ಯಾಮಿಲಿಯ ಎಲ್ಲ ಮಕ್ಕಳು, ಎಲ್ಲ ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಬಂದಿದ್ದರು. ಮಕ್ಕಳಂದರೆ ಇಬ್ಬರು ಇರೋದು ಅವ್ರದ್ದು, ಸುಬ್ಬಣ್ಣ ಶಾನ್ಭಾಗ್ರದ್ದು. ಉಳಿದವರೆಲ್ಲ ಮೊಮ್ಮಕ್ಕಳು, ಮರಿಮಕ್ಕಳು. ಪ್ರತಿಯೊಂದು ಫ್ಯಾಮಿಲಿಯಿಂದ ಪ್ರತಿಯೊಬ್ಬರು ಬಂದಿದ್ದರು. ಅದೊಂದು ತುಂಬ ಸಂತೋಷ. ಆಮೇಲೆ ಕಾರ್ಯಕ್ರಮ ಕೂಡ ತುಂಬ ಚೆನ್ನಾಗಿ ನಡೀತು. ಎಮ್ ಸಿ ಮಾಡಿದಂಥ ಅವಿನಾಶ್ ಉಡುಪಿ ಹಾಗೂ ಅವರನ್ನು ಪರಿಚಯ ಮಾಡಿದಂಥ ಗಣೇಶ್ ನಾಯಕ್, ಶಿರಿಯಾರದ ಫ್ಯಾಮಿಲಿಯ ಒಬ್ಬ ಮೆಂಬರ್, ಅವರು ನಮಗೆ ಕೆಲವು ದಿನ ಕೆಲವು ಮೀಟಿಂಗಿಗೆ ಬಂದು ನಮಗೆ ಸಜೆಷನ್ ಕೊಟ್ಟರು, ಹೇಗೆ ಮಾಡಬೇಕು ಕಾರ್ಯಕ್ರಮ, ಹೇಗೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಅದರಲ್ಲಿ ಮಿಂಚಿದ್ದು ನಮ್ಮ ಕಲ್ಮರ್ಗಿ ಫ್ಯಾಮಿಲಿ. ಒಂದೇ ನಮೂನೆ ಡ್ರೆಸ್ ಕೋಡು, ಅತ್ಯುತ್ತಮವಾದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಜೊತೆಗೆ ಅಷ್ಟೇ ಒಳ್ಳೆಯ ರೀತಿಯ ವಾಲಂಟಿಯರ್ ಕೆಲಸ ಎಲ್ಲವನ್ನೂ ಮಾಡಿದರು. ನಮ್ಮ ಹೊರೆ ಸ್ವಲ್ಪ ಕಡಿಮೆ ಮಾಡಿದರು. ಹಾಗೆ ಈಗ ಏನಾಗಿದೆ ಅಂದರೆ, ಇದೊಂದು ಕಾರ್ಯಕ್ರಮ ಮಾಡಿದ ನಂತರ ನಮ್ಗೆ ಎಲ್ಲೂ ಆದರೂ ಒಂಥರ ಬೆಲೆ ಸಿಕ್ಕಿದೆ. ಅಂದರೆ ಅದಾದ ನಂತರ ನಾವು ಕೆಲವು ಮುಂಜಿಗೆ, ಆಮೇಲೆ ಗರವಗ್ಲಿಗೆ, ಆಮೇಲೆ ಕೆಲವು ಮದುವೆಗೆ ಎಲ್ಲ ಹೋಯಿತು. ನಮ್ಮನ್ನು ನಮ್ಮ ಫ್ಯಾಮಿಲಿ ನೋಡಿದ್ರು ಕೂಡ, ಓ ಇವರು ಮೊನ್ನೆ ಸುಣ್ಣಾರಿಯಲ್ಲಿ ಫ್ಯಾಮಿಲಿ ಪ್ರೋಗ್ರಾಮ್ ಮಾಡಿದ್ರಲ್ಲ ಪುನರ್ಮಿಲನ ಅಂತೇಳಿ, ಇವ್ರ ಮನೆಯಲ್ಲೇ ಆಗಿದ್ದು ಅಂತ ನಮ್ಮನ್ನು ಬೊಟ್ಟು ಮಾಡಿ ತೋರಿಸ್ತಾರೆ. ಅದೊಂದು ತುಂಬ ಖುಷಿ ನಮಗೆ. ಮತ್ತು ಕೆಲವರು ಕೇಳ್ತಾರೆ, ಇದು ಹೇಗೆ ಮಾಡಿದ್ರಿ, ಇದು ನೀವು ತಯಾರು ಮಾಡಿದ್ದು ಹೇಗೆ ಅಂತೇಳಿ ಎಲ್ಲ ಕೇಳ್ತಾ ಇದ್ದಾರೆ. ಆಮೇಲೆ ಒಬ್ಬರಿಗೆ ನಮ್ಮಲ್ಲಿ ಆ ದಿನ ಬಂದವರಿಗೆ ಒಬ್ರಿಗೆ ತುಂಬ ಖುಷಿ ಏನಂದರೆ, ಅವ್ರ ಮೊಮ್ಮಗ ಮತ್ತು ಮಗ ಯಾವುದಾದ್ರು ಒಂದು ಗೇಮ್ಸ್ ಆಡಿ, ವಾಲಿಬಾಲು ಕ್ರಿಕೆಟ್ ಆಡಿ ಶೀಲ್ಡ್ ತರ್ತಾ ಇದ್ದು ನೋಡಿ ಖುಷಿ ಆಗ್ತಿತ್ತಂತೆ. ಈಗ ನಾವು ಅವರನ್ನು ಸ್ಟೇಜಿಗೆ ಕರೆದು ಅವರ ಈ ವಯಸ್ಸಿನಲ್ಲಿ, ಅಂದರೆ ಅವರಿಗೆ ಎಪ್ಪತ್ತು ವರ್ಷ, ಅವರಿಗೆ ಒಂದು ನಾವು ಪುನರ್ಮಿಲನದ ಒಂದು ಸ್ಮರಣಿಕೆ ಕೊಡ್ತಲ್ಲ, ಅದು ಅವ್ರಿಗೆ ತುಂಬ ಖುಷಿಯಾಯಿತು. ನನ್ನ ಮೊಮ್ಮಗ ಒಂದು ಮ್ಯಾಚ್ ಗೆದ್ದು ಬಂದಕ್ಕಿಂತ ಖುಷಿ ನನಗಾಯಿತು ಅಂತ ಒಂದು ಮಾತಲ್ಲಿ ಫೋನಲ್ಲಿ ಹೇಳಿದರು ಅವರು ಮಾರನೇ ದಿನ ಫೋನ್ ಮಾಡಿದಾಗ. ಅದೊಂದು ನಮಗೂ ತುಂಬ ಖುಷಿಯಾಯಿತು. ಆಮೇಲೆ ನಾವು ಮಾಡಿದಂಥ ಊಟೋಪಚಾರ ಅದು ಎಲ್ಲರಿಗೂ ಹಿಡಿಸಿತ್ತು, ತುಂಬ ಹಿಡಿಸಿತ್ತು. ಅಂದರೆ ಫಸ್ಟ್ ಐಟಮ್ ಮಾಡಿತ್ತು ನಮ್ಮದು ಮಳೆಗಾಲದ ಏನು ಐಟಮ್ ಉಂಟು ಅದು ಎಲ್ಲದೂ ಮಾಡಿತ್ತು ನಾವು. ಮಣ್ಣಿ, ದುದ್ದ ದುದ್ದಳಿ ಅಂದರೆ ಮಣ್ಣಿ, ಆಮೇಲೆ ನಿಮ್ಮದು ಯಾವುದು ಪತ್ರೋಡ ಅಂತ ಪತ್ರೋಡ, ಎಲ್ಲ ಸ್ಪೆಷಲ್ ಮಳೆಗಾಲದ ನಮ್ಮ ಜಿ ಎಸ್ ಬಿದು ಏನು ತಿಂಡಿ ಉಂಟು ಅದೆಲ್ಲ ಮಾಡಿತ್ತು. ಅದೆಲ್ಲರಿಗೂ ಖುಷಿಯಾಯಿತು. ಅಷ್ಟೇ ರೀತಿಯಲ್ಲಿ ಕಾರ್ಯಕ್ರಮ ಚೆಂದಗಾಣಿಸಿದಂತೆ ಬಂದಂಥ ಎಲ್ರಿಗೂ ನಾವೀಗ ಮನಪೂರ್ವಕವಾಗಿ ಒಂದು ಕೃತಜ್ಞತೆಯನ್ನು ಹೇಳ್ತಾ ಇದ್ದೇವೆ. ಈ ಕಾರ್ಯಕ್ರಮ ಬೇರೆ ಯಾರಾದರೂ ಮಾಡೋದಿದ್ರೂ ಕೂಡ ನಾವು ಅವರಿಗೆ ಸಜೆಷನ್ ಕೊಡ್ತೇವೆ. ಆಮೇಲೆ ಇದರ ರೂಪುರೇಷೆಯನ್ನು ಬೇಕಾದರೂ ಹೇಳ್ತೇವೆ. ಈಗಿನ ಕಾಲದಲ್ಲಿ ಒಂದು ಫ್ಯಾಮಿಲಿ ಒಟ್ಟು ಮಾಡೋದೇ ಕಷ್ಟ, ಅದರಲ್ಲಿಯೂ ನೀವು ಏಳು ಫ್ಯಾಮಿಲಿನ ಒಟ್ಟು ಮಾಡಿದ್ದೀರಿ ಅಂದರೆ ತುಂಬ ಗ್ರೇಟ್ ಅಂತ ನಮಗೆ ನಮ್ಮ ಊರಿನವರೆಲ್ಲ ತುಂಬ ಹೇಳ್ತಾರೆ. ಅದೆಲ್ಲ ನಾನು ನೋಡಿ ಹೆಮ್ಮೆ ಅನಿಸ್ತದೆ. ಹಾಗೆ ಪ್ರತಿ ವರ್ಷವೂ ನಾವು ಈ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇದಕ್ಕೋಸ್ಕರ ಒಂದು ಟ್ರಸ್ಟ್ ಮಾಡಿದ್ದೇವೆ, ಮೊಗಬೆಟ್ಟು ಸುಬ್ಬಣ್ಣ ಶಾನ್ಭಾಗ್ ಟ್ರಸ್ಟ್ ಅಂತ.
ಈ ಮೊದಲೇ ಹೇಳಿದಂತೆ ಮೊಗಬೆಟ್ಟು ಸುಬ್ಬಣ್ಣ ಶಾನುಭಾಗ್ ಅವರಿಗೆ ಇಬ್ಬರು ಗಂಡು, ಏಳು ಮಂದಿ ಹೆಣ್ಣು ಮಕ್ಕಳ ಸಹಿತ ಒಂಬತ್ತು ಮಂದಿ ಮಕ್ಕಳು. ಇದು ಮೊದಲನೇ ತಲೆಮಾರು. ಮುಂದಿನ ಎರಡನೇ ತಲೆಮಾರಿನಲ್ಲಿ ಮೂವತ್ತಾರು ಮಂದಿ, ಮೂರನೇ ತಲೆಮಾರಿನಲ್ಲಿ ನೂರ ಇಪ್ಪತ್ತೈದು, ನಾಲ್ಕನೇ ತಲೆಮಾರಿನಲ್ಲಿ ನೂರ ಆರು, ಹಾಗೆಯೇ ಐದನೇ ತಲೆಮಾರಿನಲ್ಲಿ ಇಪ್ಪತ್ತು ಮಂದಿ ಇದ್ದಾರೆ. ಇವರಲ್ಲಿ ದೇಶ ವಿದೇಶಗಳಲ್ಲಿ ನೆಲೆಸಿದವರಿದ್ದು ಬೇರೆ ಬೇರೆ ವೃತ್ತಿ ವ್ಯವಹಾರದಲ್ಲಿ ತೊಡಗಿಸಿಕೊಂಡವರಿದ್ದಾರೆ. ಕುಟುಂಬ ಸಮ್ಮಿಲನಕ್ಕಾಗಿ ಇವರನ್ನು ಹುಡುಕಿ ಸಂಪರ್ಕಿಸಿದ್ದು ಮೊದಲ ಹಂತವಾಗಿದ್ದು, ಬಳಿಕ ಸಂಪರ್ಕಕ್ಕೆ ಸಿಕ್ಕವರ ಸೋಷಿಯಲ್ ಮೀಡಿಯಾ ಗ್ರೂಪ್ ರಚಿಸಿಕೊಂಡು ಕಾರ್ಯಕ್ರಮದ ಎಲ್ಲ ಮಾಹಿತಿಗಳನ್ನು ಅವರೊಂದಿಗೆ ಹಂಚಿಕೊಳ್ಳಲಾಗಿತ್ತು. ಇದೆಲ್ಲದರ ಫಲವಾಗಿ ಮೊಗಬೆಟ್ಟು ಸುಬ್ಬಣ್ಣ ಶಾನುಭಾಗರ ವಂಶವೃಕ್ಷದ ಇರತ್ತೂರು, ಶತಬೆಟ್ಟು, ಕಂಡೂರು, ಮೊಗೆಬೆಟ್ಟು, ಕಲ್ಮರ್ಗಿ, ಶಿರಿಯಾರ, ಕೋಟ, ಧಾರವಾಡ, ಸುಣ್ಣಾರಿ, ಮೊಗಬೆಟ್ಟು, ಸುಣ್ಣಾರಿ ಒಟ್ಟು ಒಂಬತ್ತು ಫ್ಯಾಮಿಲಿಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಸದಸ್ಯರು ಈ ಪುನರ್ಮಿಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸುಣ್ಣಾರಿ ನಿವಾಸದಲ್ಲಿ ಮೊಗಬೆಟ್ಟು ಸುಬ್ಬಣ್ಣ ಶಾನುಭಾಗ್ ಟ್ರಸ್ಟ್ ವತಿಯಿಂದ ಮೇ ಹದಿನೇಳರ ಸಂಜೆ ನಡೆದ ಕುಟುಂಬ ಸಮ್ಮಿಲನ ವೈಭವೋಪೇತವಾಗಿತ್ತು. ವಂಶವೃಕ್ಷವನ್ನು ಒಗ್ಗೂಡಿಸಲು ಪ್ರೇರಣೆಯಾದ ಇಳಿವಯಸ್ಸಿನ ಅಕ್ಕ ತಂಗಿಯರನ್ನು ಮಂಗಲ ವಾದ್ಯಗಳೊಂದಿಗೆ ಮೆರವಣಿಗೆಯಲ್ಲಿ ವೇದಿಕೆಗೆ ಕರೆತಂದು ಕೂರಿಸಲಾಯಿತು. ನಂತರ ದೀಪ ಬೆಳಗಿಸಿ ಸಮಾರಂಭವನ್ನು ಉದ್ಘಾಟಿಸಲಾಯಿತು. ಅಕ್ಕ ತಂಗಿಯರೆದುರು ಶಾನುಭಾಗರ ಎಲ್ಲ ಕುಟುಂಬದ ಸದಸ್ಯರು ಆಕರ್ಷಕ ವೇದಿಕೆ ಏರಿ ಸ್ವಪರಿಚಯ ಮಾಡಿಕೊಂಡರು. ಆಟೋಟ, ಹಾಡು, ಕುಣಿತದ ಜೊತೆಗೆ ಹಲವರ ಅಭಿಪ್ರಾಯ ಹಂಚಿಕೆಯೂ ನಡೆಯಿತು. ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ನೀಡಲಾಯಿತು. ಎಲ್ಲ ಕುಟುಂಬದವರಿಗೂ ನೆನಪಿನ ಕಾಣಿಕೆಗಳನ್ನು ಹಂಚಲಾಯಿತು. ಸ್ಥಳೀಯವಾದ ಆಹಾರ ಪದಾರ್ಥಗಳು, gsb ಶೈಲಿಯ ಭೂರಿ ಭೋಜನ ಬಾಲ್ಯದ ನೆನಪುಗಳನ್ನು ಸ್ಮರಿಸುವಂತೆ ಮಾಡುವ ಸಲುವಾಗಿ ಈ ಸಮಯದಲ್ಲಿ ಬೆಳೆಯುವ ಹೆಬ್ಬೆಲಸು, ಕವಳೆ ಹಣ್ಣು ಇತ್ಯಾದಿ ಹಣ್ಣುಗಳನ್ನು ಪರಿಚಯಿಸಲಾಗಿತ್ತು.
ಸಾಂಪ್ರದಾಯಿಕ ಉಡುಗೆಗಳು ಗಮನ ಸೆಳೆದವು. ಟ್ರಸ್ಟ್ ಮೂಲಕ ಕುಟುಂಬದವರ ಶಿಕ್ಷಣ ಹಾಗೂ ಆರೋಗ್ಯ ಸಂಬಂಧಿ ವಿಚಾರಗಳಿಗೆ ಸಹಕಾರ ಮಾಡುವ ಚಿಂತನೆಯೂ ಇದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಲಾಯಿತು. ಕಾರ್ಯಕ್ರಮಕ್ಕೂ ಪೂರ್ವಭಾವಿಯಾಗಿ ಶಾನ್ಭಾಗ್ ಅವರ ಕುಟುಂಬದ ಕುರಿತಾದ ಸಂಗ್ರಹದ ಫೋಟೋಗಳು, ಹಿರಿಯ ಜೀವಿಗಳಿಂದ ಪುನರ್ಮಿಲನ ಆಹ್ವಾನಕ್ಕೆ ವಿಡಿಯೋ ತುಣುಕುಗಳನ್ನು ತಯಾರಿಸಲಾಗಿದ್ದು, ಸಾಮಾಜಿಕ ಜಾಲತಾಣವನ್ನು ಯಶಸ್ವಿಯಾಗಿ ಬಳಸಿಕೊಳ್ಳಲಾಗಿತ್ತು ಎಂದು ಕುಟುಂಬಿಕರು ತಿಳಿಸಿದ್ದಾರೆ. ಇಂದು ಎಲ್ಲೆಡೆ ಕುಟುಂಬಗಳು ಹರಿದು ಹಂಚಿ ಹೋಗಿ ಅದರ ದುಷ್ಪರಿಣಾಮವೆನ್ನುವಂತೆ ಸಂಸ್ಕೃತಿಯು ನಾಶವಾಗುತ್ತಿರುವ ಆತಂಕದ ಸಂದರ್ಭದಲ್ಲಿ ಸುಣ್ಣಾರಿಯಲ್ಲಿ ನಡೆದ ಈ ಪರಂಪರೆ ಎಲ್ಲೆಡೆಯೂ ನಡೆದರೆ ದೇಶದಲ್ಲಿರುವ ಎಲ್ಲ ಕೌಟುಂಬಿಕ ಬೇರುಗಳು ಮತ್ತಷ್ಟು ಗಟ್ಟಿಯಾಗುವುದರೊಂದಿಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಅನುಕೂಲ ದೊರಕಬಹುದು. ಆದ್ದರಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಆಯೋಜಕರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಲೇಬೇಕು. ಸುದ್ದಿ ಸಮಾಚಾರದ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ವಂದನೆಗಳು.